ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ಸನ್ಮಾನ ಸಲ್ಲಿಸಿ ನಮ್ಮ ನನ್ನ ಸಿಲುರವರೇ ಇಂದು ಎಷ್ಟು ಎಲ್ಲರೂ ಜನ ಅಂದೇ ಎಲ್ಲರೂ ಹೇಳುವಾಗೆ ಇದು ಸಿನಿಮಾ ಪ್ರಪಂಚ ಇದು ಸಿನಿಮಾ ಕುಟುಂಬ ಅದಕ್ಕೆ ಎಲ್ಲ ಹಿಂದಿ ಹಿಂದಿನ ಹಿಂದಿನ ಪದಾಧಿಕಾರಿಗಳೇ ಮತ್ತು ನಮ್ಮ ಇಲ್ಲಿಗೆ ಬಂದ ಸಮಸ್ಯೆ ಚಲನಚಿತ್ರರಂಗದ ಎಲ್ಲ ನನ್ನ ಇನ್ನು ಅಣ್ಣ ತಮ್ಮಂದಿರೇ ತಲೆ ಹೇಳೋದು ಮಕ್ಕಳು ಅಂತ ಹೇಳೋದು ಭಾಳ ಆಗ್ತಾ ಇದೆ ಜೊತೆ ಒಂದು ಭೇಟಿ ಆಗೋದಕ್ಕೆ ಒಂದು ಕಡೆ ಭಾಳ ಒಂಥರ ಇಮೋಷ್ನಲ್ ಆಗೋ ಚಾನ್ಸಸ್ ಇದೆ ಇಂಥ ಸಂದರ್ಭದಲ್ಲಿ ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿದರು ಅಂತ ಹೇಳಿದರೆ ನನಗೆ ಎಲ್ಲರೂ ಕುರಿತು ಏನೇ ಹೇಳ್ತಾ ಹೋಗಲಿ ಅಂತ ಅನ್ಕೊಂಡು ಇಷ್ಟು ಜನ ಮಾತಾಡಿದರು ಇಷ್ಟು ಅಂತ ತಿಳ್ಕೊಂಡು ಕಡೆಗೆ ನೆಗೆಟಿವ್ ಪಾಸಿಟಿವ್ ಇಲ್ಲ ಅಂತ ಹೇಳ್ತಾರೆ ಅದಕ್ಕೆ ಯಾರು ಚಲನಚಿತ್ರ ಆಗದವ್ರೆ ಇದು ಕುಟುಂಬದವ್ರಿಗೆ ಗೊತ್ತಿತ್ತು ಇದು ಹೀಗೆ ನಾನು ಅಂತ ನನ್ನ ಸ್ವಭಾವ ಏನು ನನ್ನ ಏನಂತಾರೆ ಇಡಿಯೋ ಸಿಂಕ್ರಸಿಸ್ ಅಂತಾರೆ ಅದಕ್ಕೆ ಇಂಗ್ಲೀಷಲ್ಲಿ ಅವೆಲ್ಲ ಏನು ಅಂತ ನಮ್ಮ ಚಲನಚಿತ್ರ ಬಿಡಿಸ್ ಯಾರು ಹೊರಗಿಂದ ಬಂದಿದ್ದಾರೆ ಅದೆಲ್ಲ ನಿಜ ಅಂತ ತಿಳ್ಕೊಬೇಡಿ ಅದೆಲ್ಲ ಒಂದು ಆ್ಯಕ್ಟಿಂಗ್ ಅಂತ ತಿಳ್ಕೊಬೇಡಿ ನಾನು ರವಿಚಂದ್ರ ಅವರವರು ನನ್ನ ಬಗ್ಗೆ ನನ್ನ ತಮ್ಮನ ಬಗ್ಗೆ ಮಾತಾಡಿದರು ಅವಳು ಚಿಕ್ಕದಿಂದ ಅವರನ್ನು ನಾನು ನೋಡಿದ್ದೀನಿ ಅವ್ರ ತಂದೆಯಾದ ವೀರಸ್ವಾಮಿಯವರು ನನ್ನನ್ನು ಬೆಳೆಸಿದರು ಅನ್ನೋದೊಂದು ಕೂಡ ಈ ಸಂದರ್ಭದಲ್ಲಿ ನಾನು ಬಹಳ ಅವ್ರ ಹೃದಯಿಂದ ಒಂದು ಧನ್ಯತಾ ಭಾವದಿಂದ ನಾನು ಯಾಕಂದರೆ ಆಪಿತು ಮೊದಲ ಪಾತ್ರ ಅವರಿಂದ ನೀವು ನೀನೊಬ್ಬನೇ ಮಾಡಬಲ್ಲ ಅಂತ ಅಂತ ಹೇಳಿ ನನಗೆ ನಾರದ ವಿಜಯ ಚಿತ್ರದಲ್ಲಿ ಅವರೇ ನಿರ್ಮಾಪಕರಾಗಿದ್ದರು ಆ ಸಂದರ್ಭದಲ್ಲಿ ಅದಕ್ಕೆ ಹೇಳ್ತಾ ಇದ್ದೀನಿ ಅದೇ ರೀತಿ ಎಲ್ಲರೂ ಪ್ರತಿಯೊಬ್ಬರ ಜೊತೆ ನಿರ್ದೇಶಕರು ನಟರು ಎಲ್ಲ ಎಷ್ಟು ತುಂಬ ಹೃದಯದಿಂದ ಅಥವಾ ಮಾತಾಡಿದ್ದೀರ ಅದಕ್ಕೆ ನಾನು ಹೇಳಿದೆ ಇದು ನನ್ನ ಪ ನನ್ನ ಮೊದಲಿಂದ ನಾನು ಹೇಳ್ತಾ ಬಂದಿದ್ದೀನಿ ಇದು ನನ್ನ ಪ್ರಶಸ್ತಿ ಅಲ್ವೇ ಅಲ್ಲ ಇದು ಅಂದರೆ ಬಂದಾಗಲೂ ಹೇಳ್ತಾ ಇದ್ದೆ ಇದು ಎಲ್ಲ ಕನ್ನಡಿಗರು ಯಾವ ರೀತಿಯಲ್ಲಿ ಇದನ್ನು ಇದನ್ನು ನನಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದರು ಅವರು ಅದಕ್ಕೆ ನಮ್ಮ ಕಾರ್ವಿರು ಜಗ್ಗೇಶ್ ಅವರು ಹೇಳಿದರು ಕಾಣ್ತದೆ ಮೋದಿಯವರು ಅದಕ್ಕೆ ಕಾರಣ ಕಾರಣಭೂತರು ಕಾರಣಿಕರ್ತರು ಕೂಡ ಯಾಕಂದರೆ ಈ ಥರದ ಪ್ರಶಸ್ತಿ ಎಲ್ರಿಗೂ ಅರ್ಹರಿ ಕೊಡುವಂಥ ಒಂದು ವ್ಯವಸ್ಥೆ ತರಬೇಕು ಅಂತ ಅದು ಪ್ರಾರಂಭ ಮಾಡಿದ್ದೇ ನಮ್ಮ ನರೇಂದ್ರ ಮೋದಿಯವರು ಅದರ ಕನ್ನಡ ಚಿತ್ರ ಕಲನ ಮಾತ್ರ ನಮ್ಮ ಮಾತ್ರವಲ್ಲ ಇಡೀ ಕರ್ನಾಟಕ ಹೇಳಿದ್ರಿಂದ ಅದು ನನಗೆ ಇವತ್ತಪ್ಪ ಇವತ್ತು ಅದು ದಕ್ಕಿದೆ ಅದು ಅದಕ್ಕೆ ಎಲ್ಲರೂ ಹೇಳಿದಾಗ ನನಗೆ ಸ ಭಾಳ ಸಂತೋಷ ಆಗ್ತದೆ ಮಂತ್ರಿಗಳು ಹೇಳಿದರು ಎಲ್ಲರೂ ಹೇಳ್ತಿದ್ದಾರೆ ಇದು ನನಗೆ ಮಾತ್ರ ಅಲ್ಲ ಇದು ಎಲ್ಲರೂ ಕರ್ನಾಟ ಕರ್ನಾಟಕಕ್ಕೆ ನಾನು ಮೊದಲ ದಿವಸ ಅದನ್ನು ಅರ್ಪಿಸಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೆಲ್ಲರೂ ಮಾತಾಡಿದ್ದಾರೆ ನಾನೇನು ಮತ್ತು ನನ್ನ ಬಗ್ಗೆ ಹೇಳೋಕ್ಕೆ ಇಷ್ಟಪಡೋದಿಲ್ಲ ನಾನು ನಮ್ಮ ಮಂತ್ರಿಗಳು ಬಂದರು ಶಿವಕುಮಾರ್ ಅವರು ಬಂದರು ಮಾತಾಡಿದರು ಅವ್ರಿಗೆ ಬೇಕಾಗಿತ್ತು ಅವ್ರು ಹೇಳಿದರು ನಾನಾದರೂ ಸುಮಾರು ನಲವತ್ತು ವರ್ಷದ ಹಿಂದೆ ನಾನು ಮೊದಲ ಸಲ ಅಸೆಂಬ್ಲಿಯಲ್ಲಿ ಅಸೆಂಬ್ಲಿಗೆ ಹೋಗಿದ್ದೆ ಹೋಗಿ ನಾನು ನಿಮ್ಮ ನಂತರ ಮಂತ್ರಿ ಆಗಿದ್ದೆ ಆ ಸಂದರ್ಭದಲ್ಲಿ ಒಂದು ದಿವಸ ನನ್ನ ಪ್ರಶ್ನೋತ್ತರಗಳನ್ನು ಮುಗಿಸಿ ಅಸೆಂಬ್ಲಿಂದ ಹೊರಗೆ ಬರ್ತಾ ಇದ್ದು ಭಾಗದಿಂದ ಇಲ್ಲಿ ಬಲಗಡೆಯಲ್ಲಿ ಅವರು ನಾನು ಹೀಗೆ ಬಂದು ನೋಡಿದರೆ ಇವರು ಒಳಗಡೆ ಹೋಗ್ತಿದ್ರು ಹಿಂಗೆ ಅಂದರೆ ಅವರೇ ಯಾರು ಅಂತ ನನಗೆ ತಕ್ಷಣ ಯಾಕೆಂದ್ರೆ ಅವ್ರ ಪರಿಚಯನೇ ಇರಲಿಲ್ಲ ಅವರು ಅಲ್ಲಿಂದ ತೀಗಿತ್ತು ಅರೆ ನಾನು ಅಂತ ಹೇಳಿ ಅಷ್ಟೊಂದು ಹಂಗೆ ಮಾಡಿ ಹೊಡೆದೋಗ್ಬಿಟ್ರು ನಾನು ಅಲ್ಲಿ ಹೋಗಿ ಎಲ್ಲಿ ಕಾಣ್ತಾರೋ ಎಲ್ಲಾದರೂ ನೋಡೋದಕ್ಕೆ ಸಿಕ್ಕ ಕಾಣಲಿಲ್ಲ ಇವರು ಡಿ ಕೆ ಶಿವಕುಮಾರ್ ಅವರು ಸೊ ನನಗೆ ಆಗಲೇ ಅಂತ ಎಷ್ಟು ಚಂದ ಇದ್ದಾರೆ ಈ ಮನುಷ್ಯ ಎಷ್ಟು ಸ್ಮಾರ್ಟ್ ಇವರು ರಾಜಕಾರಣದಲ್ಲಿ ಏನು ಮಾಡ್ತಿದ್ದಾನೆ ಅಂತ ಇವರು ಸಿನಿಮಾ ಸೇರಬೇಕಾಗಿತ್ತು ಅದರಲ್ಲೇ ನನಗೆ ಗೊತ್ತಿತ್ತು ಅವ್ರದ್ದು ಡಿಸ್ಟ್ರಿಬ್ಯೂಷನ್ ಎಕ್ಸಿಬಿಷನ್ ಎಲ್ಲ ಔಟ್ಲೆಟ್ಸಿದ್ವು ಅಂತ ಅದಕ್ಕೆ ನನಗೆ ಆಗಷ್ಟು ಕಡೆಗೆ ನಾನು ಅವ್ರಿಗೆ ಹೇಳೇ ಬಿಡಬೇಕು ಅಂತ ನಾನು ಮತ್ತೆ ಅಲ್ಲಿ ಹೋಗಿ ನಿಂತೆ ಬರ್ತಾರೆ ಆಚೆ ಅಂತ ಆಮೇಲೆ ಅನ್ನಿಸ್ತು ಇವರು ಇವ್ರಿಗೆ ನಾನು ಹೇಳಿ ಹಂಗೆ ಹೇಳಿದರೆ ಇವರು ತಿರುಗಿ ನನಗೆ ಹೇಳಿಬಿಟ್ಟಾರ ನೀವರು ಸಿನಿಮಾ ಬಿಟ್ಟು ಏನು ರಾಜಕಾರಣಕ್ಕೆ ಬಂದ್ರಿ ಅಂತ ನನಗೆ ಕೇಳಿದೆ ಅದಕ್ಕಾಗಿ ನಾನು ಅವತ್ತು ಆವತ್ತಿಂದ ಅವ್ರಿಗೆ ಹೇಳಬೇಕು ಅಂತಿದ್ದೆ ಆದರೆ ಅವನಿಗೆ ಅವಕಾಶ ಸಿಕ್ಕಿರಲಿಲ್ಲ ಈಗ ಅವ್ರು ಬಂದ ತಕ್ಷಣ ಅವ್ರು ಹೇಳಿದರು ನಾನು ಬೇಗ ಹೋಗಬೇಕು ಒಂದು ಗಂಟೆ ತಡವಾಗಿ ಬಂದಿದ್ದೀನಿ ಬೇಗ ಹೋಗಬೇಕು ಅಂದರೆ ತಮ್ಮವರು ಇದನ್ನು ಅದಕ್ಕೆ ತಮ್ಮ ಅನುಮತಿ ಪಡೆದೇ ಹೋಗ್ತೀನಿ ಅಂತ ಹೇಳಿದ್ರು ನಾನೆಂದು ಒಂದೇ ನಿಮಿಷ ಇವರು ಅಷ್ಟೊಂದು ರಾಮಕೃಷ್ಣ ಅವರ ಪ್ರವೀಣ್ ಅವರು ಹಾಂ ಪ್ರವೀಣ್ ಅವರು ಬಂದು ಹೇಳಿದರು ಅದು ನಾನು ಅವ್ರಿಗೆ ಹೇಳಿಬಿಡಿ ಈಗಲೇ ಅಂತ ಅವ್ರು ಹೋಗ್ಬಿಡ್ತಾರೆ ಅಂತ ಸೊ ಅದಕ್ಕೆ ಅವ್ರಿಗೆ ಇಷ್ಟು ಅವತ್ತು ಹೇಳಿದೆ ಈಗ ಹೀಗೆ ಆಗಿತ್ತು ಈಗೀಗ ಆಗಿತ್ತು ನಿಮಗೆ ನೆನಪಿದೆಯೋ ಇಲ್ವೋ ಅಂತ ಹೇಳ್ಕೊಂಡ್ರೆ ನೆನಪಿಲ್ಲ ಬಟ್ ನನಗೆ ಈಗ ನೀವು ನೆನಪಿಸಿದ ಮೇಲೆ ನನಗೆ ನೆನಪಾಗ್ತಿದೆ ಅಂತ ಅವರು ಹೇಳಿದರು ಹಾಗಾಗಿ ಇಷ್ಟು ಇನ್ನೂ ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡೋ ಅವಶ್ಯಕತೆ ಇಲ್ಲ ನಟರು ಹೆಚ್ಚು ಮಾತಾಡಬಾರ್ದು ಅವ್ರಿಗೇನು ಹೇಳಬೇಕಂತಿದೆ ಅದನ್ನು ಅವರು ಅಲ್ಲಿ ತೋರಿಸ್ಬೇಕು ಸ್ಕ್ರೀನ್ ಮೇಲೆ ಅದನ್ನು ಮಾಡ್ಕೊಂಡು ಐವತ್ತು ವರ್ಷ ಬಂದಿದ್ದೀನಿ ಅದರ ಹಿಂದೆ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸೋ ಅವಕಾಶ ಸಿಕ್ಕಿದೆ ಆದರೆ ಇಲ್ಲೇ ಇಲ್ಲಿ ಎಲ್ಲ ಐವತ್ತ್ಮೂರು ವರ್ಷಗಳಿಂದ ನಾನೇನು ನೋಡ್ಕೊಂಡು ಬಂದಿದ್ದ ಅದಕ್ಕೋಸ್ಕರ ನಾನು ಯಾವ ಒಂದು ಒಂದು ಪ್ರತಿಜ್ಞೆಯಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಆದ್ನೋ ಆ ಪ್ರತಿಜ್ಞೆ ಇವತ್ತು ನೆರವೇರಿದೆ ನಾನು ಎಂಟನೇ ಎಟ್ಟೇ ನಂತರ ಮುಂಬೈ ಕಳಿಸಿದಾಗ ಅಲ್ಲಿ ಇಲ್ಲಿ ಏನು ಕನ್ನಡ ಮಾಧ್ಯಮದಲ್ಲಿ ಅಲ್ಲಿ ಇಂಗ್ಲೀಷ್ ಮಾಧ್ಯಮ ಆದಾಗ ಭಾಳ ಕಷ್ಟವಾಯಿತು ಹತ್ತನೇ ಕ್ಲಾಸಲ್ಲಿ ನಾ ಪಾಸೆ ಆದ ಇದು ನನಗೆ ನನ್ನನ್ನು ಆ ಮಾಡಿದ್ರಲ್ಲ ಅಂತ ಒಂದು ಕಡೆ ಅವಮಾನ ಬೇರೆ ಎಲ್ಲ ಗೊತ್ತಿದ್ದು ಕೂಡ ಬರೆಯೋಕ್ಕಾಗೋದಿಲ್ಲ ಇಂಗ್ಲೀಷ್ನಲ್ಲಿ ಅಂದು ಮಾತ್ರಕ್ಕೆ ನನಗೆ ಅಂತ ಅಂದ್ಕೊಂಡು ಎಲ್ಲ ಬಹಳ ಕುಗ್ಗಿ ಹೋಗಿದ್ದೆ ಅಲ್ಲಿಂದ ನಾನು ಎಲ್ಲ ನಾಟಕ ರಂಗದಲ್ಲಿ ಅವಕಾಶ ಬಂದು ಕೆಲಸ ಮಾಡೋದು ಆವತ್ತು ನಾನು ನಂತರ ನನ್ನ ನಾಟಕಗಳಲ್ಲಿ ಐದು ವರ್ಷದ ಕೆಲಸ ನೋಡಿ ನನಗೆ ಕರ್ನಾಟಕದಲ್ಲಿ ಕರೆದ್ರು ನಾನು ಮೊದಲು ಚಿತ್ರ ಸಂಕಲ್ಪ ಮಾಡಿದ್ದೆ ಅಲ್ಲೇ ನಾನು ಆವತ್ತೇ ಪ್ರತಿಜ್ಞೆ ಮಾಡಿದೆ ಇನ್ನೂ ಇನ್ನೂ ಅಲ್ಲಿ ನಾನು ಒದ್ದಾಡೋದಿಲ್ಲ ಅರ್ಥವಿಲ್ಲ ನನ್ನ ಕರ್ಮಭೂಮಿ ಕರ್ನಾಟಕವೇ ಅಂತ ಹೇಳ್ತೀನಿ ಕನ್ನಡಿಗರು ಯೋಧರನ್ನು ಸಾಧ್ಯ ಮಾಡಿದ್ದಾರೆ ಈ ಪ್ರಶಸ್ತಿಯನ್ನು ಕೊಡಿಸಿದ್ದಾರೆ ತಮ್ಮೆಲ್ಲರಿಗೂ ವಾಣಿಜ್ಯ ಮಂಡಳಿಯವರಿಗೂ ನನ್ನ ಅನಂತ ಧನ್ಯವಾದಗಳನ್ನು ಮತ್ತೆ ನಮ್ಮದು ದೊಡ್ಡ ಭಾಳ ದೊಡ್ಡ ಕುಟುಂಬ ಆಗಿಬಿಟ್ಟಿದೆ ಇದು ಸಿನಿಮಾದ ಗದ್ದು ತಮ್ಮೆಲ್ಲರಿಗೂ ನನ್ನ ಸಹೋದ್ಯೋಗಿಗಳಿಗೆ ಸಹೋದ್ಯೋಗಿಗಳಿಗೆ ನನ್ನ ಸಹ ಜತೆ ಇಷ್ಟು ವರ್ಷದಿಂದ ಕೆಲಸ ಮಾಡಿಕೊಂಡು ಬಂದು ತಂತ್ರಜ್ಞರಿಗೆ ಮುಖ್ಯವಾಗಿ ನಿರ್ದೇಶಕರಿಗೆ ಕಥಾ ಚಿತ್ರಕಥೆಯನ್ನು ಬರೆಯುವವರಿಗೆ ಸಂಭಾಷಣೆ ಬರೆಯುವವರಿಗೆ ಹಾಡುಗಳನ್ನು ಮತ್ತು ನನ್ನ ಎಲ್ಲ ಹಾಡುಗಳಲ್ಲಿ ಇದನ್ನು ನೋಡ್ತಾ ಇದ್ದೀರಿ ಎಲ್ಲ ನನ್ನ ಎಲ್ಲ ಇದ್ರ ಕಾಂಟ್ರಿಬ್ಯೂಷನ್ ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ ಮ್ಯೂಸಿಕ್ ಅಂತ ಕಾಣ್ತದೆ ಯಾಕಂದ್ರೆ ಹಾಡೋರು ಯಾರೋ ಅದನ್ನು ಮಾಡೋರು ನಾನು ನಡೆಸೋದಷ್ಟೇ ಅದಕ್ಕೆ ಅಥಾ ಇದು ಇಷ್ಟು ಚೆನ್ನಾಗಿ ಅಂತ ಹೇಳ್ಕೊಂಡು ಅನಿಸ್ದಾಗ ಅದು ಕೂಡ ಬೇರೆ ಕಡೆನೂ ಅನೇಕ ಕಡೆ ಹೇಳಿದಲ್ಲ ಅದನ್ನು ಏನು ಡ್ಯಾನ್ಸ್ ಬರೋದಿಲ್ಲ ಫೈಟ್ ಮಾಡೋದಿಲ್ಲ ಇದು ಇದು ಅನ್ನೋದು ಸೊ ಅದೆಲ್ಲ ಕೇಳ್ಕೊಂಡೇ ಬಂದಿದ್ದಾನೆ ಸೊ ನನಗೆ ಅನ್ನಿಸ್ತು ಇದೊಂದು ಏ ಡ್ಯಾನ್ಸ್ ಬರೋದಿಲ್ಲ ನಾವು ಎಲ್ಲ ಒಂದು ದಿವಸ ಭಾಳ ತಡವಾಗಿ ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿದ್ದೆ ಇದು ಟಿ ವಿ ಹಾಕಿ ನೋಡ್ತಾ ಕೂತಿತ್ತು ಸ್ವಲ್ಪ ಹೊತ್ತು ನೋಡಿದರೆ ಒಂದು ಅನಂತ ಹನ್ನೆರಡು ಹಾಡು ಹಾಡುಗೊಳ್ಳುವಂಥ ಒಂದು ಗಂಟೆ ಕಾರ್ಯಕ್ರಮ ಆಯಿತು ಸರಿಯಾ ನೋಡೋಣ ಅಂತ ಕೂತಿದ್ದೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ಒಂದು ಒಂದೇ ಒಂದು ಹಾಡಿನಲ್ಲೂ ಕೂಡ ನಾನು ಕುಡಿದಿಲ್ಲ ಎಕ್ಸ್ಪ್ರೆಷನ್ಸ್ ಕೊಡ್ತಿದ್ದೆ ಆದರೆ ಕುಡಿಯಲಿಲ್ಲ ಏ ಕನ್ನಡಿಗರು ನನ್ನ ಎಷ್ಟೊಂದು ಕ್ಷಮಿಸಿದ್ದಾರೆ ಎಷ್ಟೊಂದು ಬೆಳೆಸಿದ್ದಾರೆ ಅಂದರೆ ನನ್ನ ಏನು ಫೈಟ್ ಮಾಡೋದಿಲ್ಲ ಫೈ ಹಾಡ ಫೈಟ್ ಮಾಡೋದಿಲ್ಲ ಡಾನ್ಸ್ ಮಾಡೋದಿಲ್ಲ ಅಂತ ಅಂದರೂ ಕೂಡ ನಾನು ಸಹಿಸಿಕೊಂಡು ಬಂದು ಇಷ್ಟು ಬೆಳೆಸಿ ಸುಮಾರು ಮುನ್ನೂರು ಚಿತ್ರಗಳನ್ನು ಮಾಡಿದ್ದೀನಿ ಅಂದರೆ ಇನ್ನು ಯಾರಿಗೆ ನಾನು ನನ್ನ ಈ ನನ್ನ ಕರ್ನಾಟಕದ ಅಂದರೆ ಬೆಂಗಳೂರಿಗೆ ಕರ್ಕೊಂಡು ಬಂದು ಮೂರು ವರ್ಷದಿಂದ ಏನು ಸಿನಿಮಾ ರಂಗದಲ್ಲಿ ಇದ್ದೀನಿ ಅದಕ್ಕೆ ನಾನು ಕನ್ನಡಿಗರಿಗೆ ನನ್ನ ಈ ಕರ್ಮಭೂಮಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ತಮ್ಮೆಲ್ಲರಿಗೂ ವಂದಿಸ್ತೇನೆ ನಮಸ್ಕಾರ